ಲೋಗೋ ಡೌನ್ ಮಾಡಿ, ಲೋಗೋ ಡೌನ್ ಮಾಡಿ, ಲೋಗೋ ಡೌನ್ ಮಾಡಿ.
ಒಂದ್ ನಿಮಿಷ, ಒಂದೇ ಒಂದ್ ನಿಮಿಷ.
ಸರ್, ಇದು ಮಧುಗಿರಿ ಜೈಲಿಂದ ರಿಲೀಸ್ ಸರ್.
ಹಾ, ಹೇಳಿ ಏನಾಯ್ತು?
ಬೈಟ್ ಬೈಟ್ ತಗೊಳ್ತಾ ಇದ್ದೆ ಸರ್.
ಲೋಗೋ ಡೌನ್ ಮಾಡಿ, ಲೋಗೋ ಡೌನ್ ಮಾಡಿ.
ಮಾತಾಡಿ.
ಮಂಜಣ್ಣ, ಲೋಗೋ ಡೌನ್ ಮಾಡಿ.
ಅಣ್ಣ, ಹಿಡ್ಕೋಣ ಮೊಬೈಲ್ ಎಲ್ಲ ಕಾಣ್ತಾರೆ, ಹಿಡ್ಕೋಣ ಮೊಬೈಲ್ ಎಲ್ಲ.
ಒಂದೇ ಕ್ವಶನ್ನು. ದೇಶಾದ್ಯಂತ ನೂರಾರು ವಿಡಿಯೋ ಇದೇ ಸೋಡಿಯಂ ಎಕ್ಸ್ಪೆರಿಮೆಂಟ್ ಮಾಡಿ ಪೋಸ್ಟ್ ಮಾಡಿದ್ದಾರೆ, ವಿಜ್ಞಾನದ ಎಕ್ಸ್ಪೆರಿಮೆಂಟ್ ಮಾಡಿ. ಮೊಬೈಲ್ ಕೊಟ್ಟರೆ ತೋರಿಸ್ತೀನಿ. ಅವ್ರನ್ನೆಲ್ಲ ಏನಕ್ಕೆ ಅರೆಸ್ಟ್ ಮಾಡಿಲ್ಲ, ನಾನೊಬ್ಬನ್ನೇ ಏನಕ್ಕೆ ಅರೆಸ್ಟ್ ಮಾಡಿದ್ದೀರಾ? ತುಂಬ ಜನ ಯೂಟ್ಯೂಬರ್ಸು ಅಬ್ರಾಡಲ್ಲಾಗಿರ್ಬೋದು ಅಥವಾ ನಮ್ಮ ದೇಶದಲ್ಲಾಗಿರ್ಬೋದು, I P C ದೇಶದಲ್ಲಿ ಎಲ್ರಿಗೂ ಒಂದೇ, ಕಾನೂನು ಎಲ್ರಿಗೂ ಒಂದೇ, ಒಬ್ರಿಗೂ ಒಂಥರ ಅಲ್ಲ. ನಾನೊಬ್ಬನ ಮಾತ್ರ ಏನಕ್ಕೆ ಅರೆಸ್ಟ್ ಮಾಡಿದ್ದೀರಾ? ಬೇರೆಯವರೆಲ್ಲ same science experiment K G ಗಟ್ಟಲೆ ಸೋಡಿಯಂ ಯೂಸ್ ಮಾಡಿ ಮಾಡಿದ್ದಾರೆ, ಒನ್ ಕೆ ಜಿ ಹಿಂಗೆಲ್ಲ ಯೂಸ್ ಮಾಡಿ ಮಾಡಿದ್ದಾರೆ. ನಾನು ತೋರಿಸ್ತೀನಿ, ಮೊಬೈಲ್ ಕೊಡಿ ಸರ್ ಯಾರಾದರೂ.
ಅಲ್ಲ, ಈಗ ನಮ್ಮ ದೇಶದಲ್ಲಿ ಎಲ್ಲೆಲ್ಲಾಗಿದೆ ಅಂತ ಎಲ್ಲೆಲ್ಲಿ?
ಕ್ರೇಜಿ ಎಕ್ಸ್ ವೈ ಝೆಡ್ ಅನ್ನೋ ಯೂಟ್ಯೂಬರ್ ಯೂಸ್ ಮಾಡಿದ್ದಾರೆ. ಕ್ರೇಜಿ ಎಕ್ಸ್ ವೈ ಝೆಡ್ ಅನ್ನೋ ಯೂಟ್ಯೂಬರು, ಇನ್ನೊಬ್ರು ಮಿಸ್ಟರ್ ಇಂಡಿಯನ್ ಹ್ಯಾಕರ್ ಅನ್ನೋ ಯೂಟ್ಯೂಬರ್ ಮಾಡಿದ್ದಾರೆ. ಇಬ್ಬರು ಇಂಡಿಯಾದವರೇ, ನಮ್ಮ ದೇಶದವರೇ, ತುಂಬ ಜಾಸ್ತಿ ಸಬ್ಸ್ಕ್ರೈಬರ್ಸ್ ಹೊಂದಿರೋ ಯೂಟ್ಯೂಬರ್ಸು. ಅವ್ರ ಮೇಲೆ ತಗೊಳ್ದಿರೋ ಆ್ಯಕ್ಷನ್ನು ನನ್ನ ಮೇಲೆ ತಗೊಳ್ತೀರಾ ಅಂತ ಅಂದರೆ, ಅವರಿಬ್ಬರೇ ಅಂತಲ್ಲ, ಸಾಕಷ್ಟು ಜನ ಮಾಡಿದ್ದಾರೆ ಸರ್.
ಇಂಟೆನ್ಷನ್ ಏನಾಗಾದ್ರೆ ಏನು ಇಂಟೆನ್ಷನ್?
ಸರ್, ಅದನ್ನ ನೀವೇ ಹುಡುಕ್ಬೇಕು ಸರ್. ಈಗ ಫಾರ್ ಎಕ್ಸಾಂಪಲ್ ಸರ್, ಅವ್ರ ಮೇಲೆಲ್ಲ ನೀವು ಸರ್ ಒಂದೇ ವಿಷಯ ಹೇಳ್ತೀನಿ ಸರ್, ಅವ್ರ ಮೇಲೆಲ್ಲ ಯಾರ ಮೇಲೂ ಕೇಸ್ ಆಗದಿರುವಂಥದ್ದು, ಅವ್ರ ಮೇಲೆಲ್ಲ ಯಾರ ಮೇಲೂ ಕ್ವಶನ್ ಕೇಳದಿರುವಂಥದ್ದು ನನ್ನ ಮೇಲೆ ಕೇಳ್ತಾರೆ ಅಂತ ಹೇಳಿದ್ರೆ, ನಾನು ಮಾಡಿರೋದು ಸೈನ್ಸ್ ಅಂಡ್ ಎಜುಕೇಷ್ನಲ್ ಪರ್ಪಸ್ ಅಂತ ನಾನು ಫಸ್ಟೇ ಡಿಸ್ಕ್ಲೈಮರ್ ಹಾಕ್ಬಿಟ್ಟು ಮಾಡಿದ್ದೀನ ಒಂದು ಎಕ್ಸ್ಪೆರಿಮೆಂಟ್ನ. ಸಿಂಪಲ್ ಸೈನ್ಸ್ ಎಕ್ಸ್ಪೆರಿಮೆಂಟು, ಎಂಟನೇ ಕ್ಲಾಸ್ ಆಗಿರ್ಬೋದು, ಹೈಸ್ಕೂಲ್ ಆಗಿರ್ಬೋದು, ಎಲ್ಲ ಟೆಕ್ಸ್ಟ್ ಬುಕ್ಸಲ್ಲೂ ಎಕ್ಸ್ಪೆರಿಮೆಂಟ್ ಇದೆ. ಅದೇ ರೀತಿ ಕಾಲೇಜು ಸ್ಕೂಲಲ್ಲೆಲ್ಲ ಸೋಡಿಯಮ್ಮು ಈಸಿಯಾಗಿ ಅವೈಲಬಲ್ ಇರುವಂಥ ಮೆಟೀರಿಯಲ್ಲು. ಅದಕ್ಕೆ ಎಕ್ಸ್ಪ್ಲೋಸಿವ್ ಅದು ಅದು ಇದು ಅಂತ ತೋರಿಸಿ ಮಾಡುವಂಥದ್ದು ಏನೂ ಇರಲಿಲ್ಲ ಅಂಥದ್ರಲ್ಲಿ. ಸೊ ನಂದು ಇಷ್ಟೇ ಕ್ವಶನ್ನು, ನನ್ನ ಮೇಲೆ ಆಗಿರುವಂಥದ್ದು ಅವ್ರ ಮೇಲೆ ಯಾಕಾಗಿಲ್ಲ? ನನಗಿಂತ ಮುಂಚೆ ಮಾಡಿದ್ದಾರೆ, ನನಗಿಂತ ಭಾಳ ವರ್ಷಗಳಿಂದ ಮಾಡಿದ್ದಾರೆ, ಕೆಲವೊಬ್ರು ಈಗ ಆರು ತಿಂಗಳಿಂದ ಮಾಡಿದ್ದಾರೆ. ಯೂಟ್ಯೂಬ್ ಓಪನ್ ಮಾಡಿದ್ರೆ ಸಾಕಷ್ಟು ಜನ ಇದ್ದಾರೆ. ಸೊ ನಾನು ಇದನ್ನ ಲೈಕ್ ಯಾರಾದರೂ ಹಿಂದಿಯವರು ಇದ್ದಾರಾ you channel?
ಹೇಳಿ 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 ಹೇಳಿ.
मेरे बारे में जो कुछ भी किया है उन लोग
ಈ ಕಡೆ, ಈ ಕಡೆ ಹೇಳಿ, ಪರವಾಗಿಲ್ಲ.
ಇಲ್ಲ ಇಲ್ಲ, ಅವ್ರು ಏನ್ ಹೇಳ್ತಾರೆ ಅದು ಹೇಳಿ ಬಿಡ್ರಿ.
Other YouTubers also did this, right? Huh? Other YouTubers also did this. Why? Why there is no action against them? Why? Why only me? There are so many, plenty of YouTube videos are there.
ಅಲ್ಲ, ಯಾವ ಉದ್ದೇಶ ಇತ್ತು ನಿಮ್ಮ ಉದ್ದೇಶ ಏನಿತ್ತು?
ಹೇಳಿದ್ರಲ್ಲ, ಸೈಂಟಿಫಿಕ್
ಆ
ನೀವು ನೋಡ್ಕೊಂಡು ಯಾವ ವಿಡಿಯೋ ನೋಡ್ಕೊಂಡು ಮಾಡಿದ್ ನೀವು?
ಇನ್ವೆಂಟ್ ಇನ್ವೆಂಟ್
ಸರ್, ಯಾವ ವಿಡಿಯೋ ನೋಡ್ಕೊಂಡು ಮಾಡಿರೋದು ಅಂತ ಪ್ರಶ್ನೆ ಇಲ್ಲ ಸರ್. ಇಲ್ಲಿ ಪ್ರಶ್ನೆ ಇರೋದು ಸರ್, ಅವ್ರ ಮೇಲೆ ಏನಕ್ಕೆ ಆಕ್ಷನ್ ಆಗಿಲ್ಲ ಅಂತ ಸರ್. ಇಲ್ಲಿ ಸಡನ್ಲಿ ಏನಕ್ಕೆ?
ನಿಮ್ಮನ್ನ ಟಾರ್ಗೆಟ್ ಮಾಡಿದಾರಾ?
ಅಲ್ಲ, ನಿಮ್ಮ ಅಲ್ಲ ಅಲ್ಲ
ಅದು ನೀವೇ ಅದು
ನಮ್ಮ ನಮ್ಮ
ಅದು ನೀವ್
ನೀವು ಅರ್ಥ ಮಾಡ್ಕೋಬೇಕು ಸರ್.
ನಮ್ಮ ರಾಜ್ಯದಲ್ಲಿ ನೀವೇ ಮೊದಲನೇವರ?
ಹೇಳ್ಬೇಕು.
ಅಲ್ಲ ನಿಮ್
ನಮ್ಮ ರಾಜ್ಯದಲ್ಲಿ ಯಾರಾದ್ರೂ ಮಾಡಿದಾರ?
ಸರ್, I P C ಅಂದ್ರೆ ಆಲ್ ಓವರ್ ಇಂಡಿಯಾಗ ಒಂದೇ ಸರ್.
ಹಾ,
ಆಲ್ ಓವರ್ ಇಂಡಿಯಾ ಒಂದೇ ಬರುತ್ತೆ I P C.
ಅಂದ್ರೆ ಈಗ ಇಬ್ರು ಹೇಳಿದಿರಾ, ಮೂರನೇವ್ರು ನೀವೇ ಅಂತ.
ಅಲ್ಲೂ
ಇಂಡಿಯಾದಲ್ಲಿ ಮೂರನೇವ್ರು ನೀವೇನಾ
ಆ ಪಾಂಡ್ ಎಲ್ಲ ನೀವೇ ಕ್ರಿಯೇಟ್ ಮಾಡ್ಕೊಂಡಿದ್ದ ಹೇಗೆ? ಆ ಪಾಂಡ್ ಎಲ್ಲ ಹೇಗೆ ನೀವೇ ಕ್ರಿಯೇಟ್ ಮಾಡ್ಕೊಂಡಿದ್ದು?
ಆರ್ಟಿಫಿಷಿಯಲ್ ಪಾಂಡ್ ಸರ್ ಅದು,
ನೀವೇ ಕ್ರಿಯೇಟ್ ಮಾಡ್ಕೊಂಡಿದ್ದು
ಪ್ರೈವೇಟ್ ಇದು ಸರ್ ಅದು.
ಆರ್ಟಿಫಿಷಿಯಲ್ ಪಾಂಡ್
ಹೇಗೆ?
ಸರ್? ಈಗ ಇಂಡಿಯಾದಲ್ಲಿ ಇಬ್ರು
ಇಲ್ಲ, ಅದು ಇನ್ವೆಸ್ಟಿಗೇಷನ್.
ಸರ್. ಉಳಿ ಇನ್ನು ಉಳಿದಿದ್ದು ಒಂದೇ
ಅಲ್ಲ, ನಿಮ್ಗೆ ನಾಲೆಡ್ಜ್ ಇತ್ತ?
ಥಿಂಗ್ಸ್ ಬಿಡಿ ಪ್ರತಾಪ್.
ಹಿಂಗ್ ಮಾಡಿದ್ರೆ ತೊಂದರೆ ಆಗತ್ತೆ ಅಂತ ನಾಲೆಡ್ಜ್ ಇತ್ತ ನಿಮ್ಗೆ?
ಸರ್,
Pratap, rest of the things don't.
ಒಂದ್ ಸೆಕೆಂಡ್.
ಒಂದೇ ವಿಷಯ ಸರ್. ಇನ್ನು ಉಳಿದಿದ್ದು ಊರಲ್ಲಿ ಮಾತಾಡ್ತೀನಿ, ಊರಿಗೆ ಬನ್ನಿ,
Sir, will arrange for that in Monday.
ಊರಿಗೆ ಬನ್ನಿ.
ನೀವು ನೀವು ಸರ್ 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 ನೀವು ಬಂದು ಮಾತಾಡಿ, ನೀವು
ಮಾಡೋಣ ಸರ್.
ಅಡ್ವೊಕೇಟ್ ಬನ್ನಿ ಸರ್,
ಬನ್ನಿ, ನೀವು ಬನ್ನಿ,
ಇಲ್ಲ ಇಲ್ಲ sir, next
sir ನೀವು ಬನ್ನಿ. Sagar sir,
ನೀವು ಬನ್ನಿ ಸರ್, ನೀವು ಬನ್ನಿ Sir.
sir.
Sagar sir ಬನ್ನಿ, ಬನ್ನಿ ಬನ್ನಿ.
ಒಂದ್ ನಿಮಿಷ ಬನ್ನಿ ಸರ್, ಒಂದ್ ನಿಮಿಷ.
ಸಾಗರ್ ಸರ್ ಬನ್ನಿ.
ನ್ಯಾಯ ಬೇಕು ಸರ್, ನ್ಯಾಯ ಬೇಕು.
ನಡಿ.
ಅವ್ರ ಮೇಲೆ ಆಕ್ಷನ್ ಆಗಿಲ್ಲ, ನನ್ನ ಮೇಲೆ ಮಾಡ್ತಾರೆ, ನನ್ನ ಟಾರ್ಗೆಟ್ ಮಾಡಿ ಮಾಡ್ತಾರೆ ಅಂದ್ರೆ
ಹೋರಾಟ ಮಾಡ್ತೀರಾ?
ಹೋರಾಟ ಇದೆ.
ಹೋರಾಟ ಮಾಡ್ತೀರಾ?
ಗೊತ್ತಿಲ್ಲ ಸರ್. ನ್ಯಾಯ ಬೇಕು, ಆಲ್ ಓವರ್ ಇಂಡಿಯಾ ನ್ಯಾಯ ಬೇಕು.
ಅಲ್ಲಿ ಕಾನ ಕಾನೂನು ಇದೆ, ನಡೀರಿ. ಕೋರ್ಟಲ್ಲಿ ಇದೆ ಈಗ, ಬೇಡ ನಡಿ.